ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಒಂದು, ನೀವು ಯಾರಿಗೆ ಓಟು ಹಾಕ್ತೀರಿ? ಎರಡು, ಯಾಕೆ ಓಟು ಹಾಕ್ತೀರಿ? ಮೂರು, ನಿಮ್ಮ ಓಟಿನ ಬೆಲೆ ಏನು? ಇವುಗಳಿಗೆ ಉತ್ತರಿಸುವುದಕ್ಕಿಂತ ಮೊದಲು ಒಂದು ಗಂಭೀರ ಪ್ರಶ್ನೆ ಇದೆ. ಕರ್ನಾಟಕದಲ್ಲಿ ಏಪ್ರಿಲ್ 26 ಮತ್ತು ಮೇ 4ರಂದು ಚುನಾವಣೆ ನಡೆಯಲಿಕ್ಕಿದೆ. ನೀವೆಲ್ಲಿಗಾದರೂ ಟೂರ್ ಹೋಗುವ ಯೋಜನೆ ಹಾಕೊಂಡಿದ್ದೀರಾ? ಯಾರಾದರೂ ನಿಮಗೆ ಅಂತ ಆಫರ್ ನೀಡಿದ್ದಾರಾ? ಒಂದು ಓಟಿನಿಂದ ಏನಾಗುತ್ತೆ ಎಂಬ ಭಾವ ನಿಮ್ಮಲ್ಲಿದೆಯಾ? ನಾವೇ ಟಿಕೆಟ್ ತೆಗೆದುಕೊಡ್ತೀವಿ, ಆರಾಮವಾಗಿ ಟೂರ್ ಹೋಗಿ ಬನ್ನಿ ಎಂದು ಯಾರಾದರೂ ನಿಮ್ಮನ್ನು ಹುರಿದುಂಬಿಸಿದ್ದಾರಾ? ವಾಹನದ ಏರ್ಪಾಟು ನಾವೇ ಮಾಡ್ತೇವೆ ಎಂದು ಅವರು ಹೇಳಿದ್ದಾರಾ? ಹಾಗಂತ ಟೂರ್ ಧಾರ್ಮಿಕ ಕ್ಷೇತ್ರಕ್ಕೂ ಇರಬಹುದು, ಪ್ರವಾಸಿ ತಾಣಕ್ಕೂ ಇರಬಹುದು. ಎಲ್ಲಿಗಾದ್ರೂ ಸರಿ ನಿಮ್ಮನ್ನು ಕರೆದುಕೊಂಡು ಹೋಗುವ ಆಫರ್ ಬಂದಿದೆಯಾ? ಯಾಕೆ ಈ ಪ್ರಶ್ನೆ ಅಂದ್ರೆ, ಈ ಮೊದಲಿನ ಚುನಾವಣೆಯ ಸಮಯದಲ್ಲಿ ಇಂತಹ ಟೂರ್ಗಳು ನಡೆದಿವೆ. ಧಾರ್ಮಿಕ ಕ್ಷೇತ್ರಕ್ಕೋ ಪ್ರವಾಸಿ ತಾಣಕ್ಕೋ ಕರೆದೊಯ್ಯುವ ಆಫರ್ಗಳೊಂದಿಗೆ ಕೆಲವರು ಜನಸಾಮಾನ್ಯ ಮುಸ್ಲಿಮರನ್ನ ಸಂಪರ್ಕಿಸಿದ್ದಾರೆ. ಈ ಆಫರ್ಗಳ ಹಿಂದಿನ ಮರ್ಮ ಗೊತ್ತಿಲ್ಲದೆ ಟೂರ್ ಹೋದವರು ಇದ್ದಾರೆ. ಅಲ್ಲದೆ ಧಾರ್ಮಿಕ ಕ್ಷೇತ್ರಕ್ಕೆ ಟೂರ್ ಅಂದಾಗ ಸಹಜವಾಗಿ ಆಸಕ್ತಿ ಮೂಡುತ್ತೆ. ಎಷ್ಟೋ ಸಮಯದಿಂದ ಕನಸು ಕಾಣ್ತಾ ಇದ್ದ ಜಾಗಕ್ಕೆ ಟೂರ್ ಹೋಗುವ ಅವಕಾಶ ಸಿಗುತ್ತೆ ಅಂದ್ರೆ ಯಾಕೆ ಬಿಡಬೇಕು ಅಂತನೂ ಅನಿಸುತ್ತೆ. ಅಲ್ಲದೆ ಉಚಿತವಾಗಿ ಕರೆದೊಯ್ತಾರೆ ಅಂದ್ರೆ ಯಾಕೆ ತಡ ಮಾಡಬೇಕು ಎಂದು ಅನಿಸುತ್ತೆ. ಈ ಓಟಿಗಿಂತ ಧಾರ್ಮಿಕ ಕ್ಷೇತ್ರಕ್ಕೆ ಹೋಗುವುದೇ ಪುಣ್ಯದಾಯಕ ಎಂಬ ಭಾವವೂ ಬರುತ್ತೆ. ಆದ್ರೆ ಇದೊಂದು ಸಂಚು, ಮತ ಚಲಾವಣೆಯಾಗದಂತೆ ತಡೆಯುವ ರಾಜಕೀಯ ಸಂಚು. ಆದರೆ ಜನಸಾಮಾನ್ಯರಿಗೆ ಇದು ಅನೇಕ ಬಾರಿ ಗೊತ್ತಾಗುವುದೇ ಇಲ್ಲ. ಇದರ ಹಿಂದೆ ರಾಜಕೀಯ ಲೆಕ್ಕಾಚಾರ ಇರುತ್ತೆ. ಮುಸ್ಲಿಮರ ಮತಗಳು ಚಲಾವಣೆಯಾಗದಂತೆ ತಡೆಯುವ ಷಡ್ಯಂತ್ರ ಇದು. ಮುಸ್ಲಿಂ ಬಹುಸಂಖ್ಯಾತ ಏರಿಯಾಗಳನ್ನ ಟಾರ್ಗೆಟ್ ಮಾಡಿ ರಾಜಕೀಯದ ಮಂದಿ ಇಂತಹ ಸಂಚು ಹೆಣೆಯುತ್ತಾರೆ. ಇದರ ಜೊತೆಗೆ ಬಡಪಾಯಿಗೆ ಹಣದ ಆಮಿಷ ತೋರಿಸಿ ವೋಟರ್ ಐಡಿ ಪಡ್ಕೊಳ್ಳುವುದೂ ಇದೆ. ಮತದಾನದ ಮರುದಿನ ವೋಟರ್ ಐಡಿಯನ್ನು ಹಿಂತಿರುಗಿಸುವುದೂ ಇದೆ. ಆದ್ರಿಂದ ಒಂದಿಷ್ಟು ಜಾಗರೂಕತೆಯಿಂದ ಇರಿ. ಧಾರ್ಮಿಕ ಕ್ಷೇತ್ರಕ್ಕೋ ಪ್ರವಾಸಿ ತಾಣಕ್ಕೋ ಟೂರ್ ಹೋಗುವುದಾದರೆ ಏಪ್ರಿಲ್ 26 ಮತ್ತು ಮೇ 4ರ ಮತದಾನಕ್ಕೆ ಅಡಚಣೆಯಾಗದಂತೆ ದಿನಾಂಕ ನಿಗದಿಪಡಿಸಿಕೊಳ್ಳಿ. ಯಾವ ಕಾರಣಕ್ಕೂ ಮತದಾನದಿಂದ ತಪ್ಪಿಸಿಕೊಳ್ಬೇಡಿ. ಈಗ ಶಾಲಾ ರಜೆ ಬೇರೆ ಇದೆ. ಮಕ್ಕಳು ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಹೆತ್ತವರನ್ನ ಒತ್ತಾಯಿಸ್ತಾ ಇರ್ತಾರೆ. ಆದರೆ ಮಕ್ಕಳ ಬೇಡಿಕೆಗೆ ಸ್ಪಂದಿಸುವ ಸಾಮರ್ಥ್ಯ ಎಷ್ಟೋ ಹೆತ್ತವರಲ್ಲಿ ಇರುವುದೇ ಇಲ್ಲ. ಅಂಥವರನ್ನು ಈ ಆಫರ್ಗಳು ಮರಳು ಮಾಡ್ತವೆ. ನೀವು ಆಫರನ್ನು ತಿರಸ್ಕರಿಸಬೇಕು ಎಂದು ನಾನು ಹೇಳ್ತಾ ಇಲ್ಲ. ಆದರೆ ಏಪ್ರಿಲ್ 26 ಮತ್ತು ಮೇ 4ರಂದು ನಿಮ್ಮ ನಿಮ್ಮ ಊರಲ್ಲೇ ಇದ್ದು ಮತ ಚಲಾಯಿಸಿ ಆ ಬಳಿಕ ನಿಮಗೆ ಹೋಗಬೇಕಾದಲ್ಲಿಗೆ ಹೋಗಿಯೇ ಬಿಡಿ. ಹಾಗೆಯೇ ಆರ್ಥಿಕವಾಗಿ ಸಮರ್ಥರಾಗಿರುವವರು ಈ ಎರಡೂ ದಿನಾಂಕಗಳಂದು ಟೂರು ಇಟ್ಟುಕೊಳ್ಳಲೇಬೇಡಿ.
ಚುನಾವಣೆ ಎಂಬುದು ನಮಗೆ ಬೇಕಾದವರನ್ನು ಆಯ್ಕೆ ಮಾಡುವುದಕ್ಕಿರುವ ಕಟ್ಟಕಡೆಯ ಆಯುಧ. ನನ್ನ ಒಂದು ವೋಟ್ನಿಂದ ಏನಾಗುತ್ತೆ ಎಂಬ ಉದಾಸೀನ ಭಾವ ಬೇಡವೇ ಬೇಡ. ನಿಮ್ಮಂತೆ ಒಬ್ಬೊಬ್ಬರು ಆಲೋಚಿಸ್ತಾ ಹೋದ್ರೆ ಅದುವೇ ದೊಡ್ಡ ಮೊತ್ತವಾಗುತ್ತೆ. ಮಾತ್ರವಲ್ಲ, ನಿಮ್ಮ ಇಷ್ಟದ ಅಭ್ಯರ್ಥಿ ಸೋಲುವುದಕ್ಕೂ ಅದು ಕಾರಣವಾಗಬಹುದು. ಆ ಬಳಿಕ ಚಿಂತಿಸಿ ಫಲವೂ ಇಲ್ಲ. ಈಗ ಮತ್ತೊಮ್ಮೆ ಕೇಳ್ತಾ ಇದ್ದೇನೆ, ಏಪ್ರಿಲ್ 26ರಂದು ನೀವು ಎಲ್ಲಿ ಇರ್ತೀರಿ? ಮೇ 4ರಂದು ನೀವು ಎಲ್ಲಿ ಇರ್ತೀರಿ? ಟೂರ್ ಹೋಗುವ ತೀರ್ಮಾನ ಕೈಗೊಂಡಿದ್ದೀರಾ? ಆಫರ್ ಬಂದಿದೆಯಾ? ನಿಮ್ಮ ನಿರ್ಧಾರ ಏನು?
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.